ನಮಸ್ಕಾರ, ನಾನ್ ಸಬಾ ಹಕೀಂ. ಮನುಷ್ಯನಿಗೆ ಆಹಾರ, ಬಟ್ಟೆ, ಆಶ್ರಯ ಈ ಮೂರು ಇದ್ಬಿಟ್ರೆ ಕಣ್ತುಂಬ ನಿದ್ದೆ ಮಾಡ್ತಾರೆ, ಜೀವನ ಹಸನಾಗಿರುತ್ತೆ, ಆರಾಮಾಗಿರುತ್ತೆ. ಇದು ಮೂರು ಸಿಗದೇ ಇರುವಂತಹ ಸಾಕಷ್ಟು ಕುಟುಂಬಗಳನ್ನ, ಲಕ್ಷಾಂತರ ಜನರನ್ನ ನಮ್ಮ ಭಾರತ ದೇಶ ಈ 21ನೇ ಶತಮಾನದಲ್ಲೂ ಕೂಡ ನೋಡ್ತಾ ಇದೆ. ಇದನ್ನ ಅತಿ ಸೂಕ್ಷ್ಮವಾಗಿ ಕನ್ಸಿಡರ್ ಮಾಡಿರುವಂತಹ ಮತ್ತು ಗಮನಿಸಿರುವಂತಹ ಕರ್ನಾಟಕ ಸರ್ಕಾರ ಬಡವರಿಗೆ ಆಶ್ರಯ ಯೋಜನೆಯನ್ನ ಕಲ್ಪಿಸಿಕೊಡ್ತಾ ಇದೆ. ಟೋಟಲಿ 1,80,000 ಆಶ್ರಯ ಅಂದ್ರೆ ಮನೆಗಳನ್ನ ನಿರ್ಮಾಣ ಮಾಡ್ತಾ ಇದೆ. ಮೊದಲ ಹಂತ ಡಿಸ್ಟ್ರಿಬ್ಯೂಟ್ ಮಾಡಿ ಆಯ್ತು. ಎರಡನೇ ಹಂತ 42,345 ಮನೆಗಳನ್ನ ಬಡವರಿಗೆ ಹಂಚೋದಕ್ಕೆ, ಲೋಕಾರ್ಪಣೆಗೊಳ್ಳೋದಕ್ಕೆ, ಆ ಬೀಗದ ಕೀ ಇದೆಯಲ್ಲ ಅವರಿಗೆ ಹಸ್ತಾಂತರ ಮಾಡೋದಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇದೆಲ್ಲದಕ್ಕೂ ಕಾರಣ ಕರ್ನಾಟಕ ಸರ್ಕಾರ, CM Siddaramaiah, DCM DK Shivakumar ಹಾಗೂ ಸಚಿವರಾಗಿರೋ ಜಮೀರ್ ಅಹಮದ್ ಖಾನ್ ಜೊತೆ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ಈಗಲೂ ಕೂಡ ಕಷ್ಟಪಟ್ಟು ಶ್ರಮ ವಹಿಸ್ತಾ ಇರುವಂತಹ slum board chairman Prasad Abbayya sir ನನ್ನ ಜೊತೆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
Firstly congratulations.
Thank you, thank you.
ನಾನಿಲ್ಲಿ ಎಂಟ್ರಿ ಆದ ತಕ್ಷಣ ಸರ್ ನನಗಿದು ಗೌರ್ಮೆಂಟ್ ಮನೆ ಅಂತ ಅನ್ನಿಸ್ಲೇ ಇಲ್ಲ ಪ್ರಸಾದ್ ಸರ್. ನನಗನ್ಸಿದ್ದು ಯಾವುದೋ ಒಂದು ಖಾಸಗಿ ಲೇಔಟಿಗೆ ಬಂದಿದ್ದೀನೇನೋ, ಒಂದು ದೊಡ್ಡ ಅಪಾರ್ಟ್ಮೆಂಟ್ ಇರುವಂತ ಜಾಗಕ್ಕೆ ಬಂದಿದ್ದೀನೋ ಅಂತ. ಹೆಂಗ್ ಬಂತು ಈ ಯೋಚನೆ?
ಖಂಡಿತವಾಗಿ ಕೂಡ ಕರ್ನಾಟಕ ಸರ್ಕಾರದಿಂದ ಇದೊಂದು ಮಹತ್ತರವಾದಂಥ ಗೃಹ ಭಾಗ್ಯ ಕೊಡುವಂಥ ಯೋಜನೆ.
ಹೌದು.
ಸುಮಾರು 5 ಗ್ಯಾರಂಟಿಗಳ ನಂತರ ಇದೊಂದು 5 ಗ್ಯಾರಂಟಿಗಳು ಅನೌನ್ಸ್ ಮಾಡಿದರು. ಆದರೆ ಇದನ್ನು ಅನೌನ್ಸ್ ಮಾಡಲಾರ್ದೇ ಮತ್ತೊಂದು ಸ್ಪೆಷಲ್ ಗ್ಯಾರಂಟಿ, ಬಹುಶಃ ತಾವು ಈಗಾಗಲೇ ಹೇಳಿದ ಹಾಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ, ತಲೆ ಮೇಲೆ ಸೂರಿದ್ರೆ ಬಹುಶಃ ಸಾಕು, ಮನುಷ್ಯನಿಗೆ ಅಷ್ಟೇ ಸಾಕು.
ಹ್ಮ್ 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 ಹೌದು ಹೌದು ಹೌದು, ಆರಾಮಾಗಿರ್ತಾರೆ.
ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ, ಅವರ ಒಂದು ಚೀಫ್ ಮಿನಿಸ್ಟರ್ ಆಗಿ, ಜೊತೆಗೆ ಡೆಪ್ಟಿ CM ಆದಂಥ DK Shivakumar ಅವರು, ಅದರಲ್ಲಿ ಕೂಡ ವಿಶೇಷವಾದಂಥ ಈ ರಾಜ್ಯದ ಪ್ರಭಾವಿ ಮಂತ್ರಿಗಳು, ನಮ್ಮೆಲ್ಲರ ನೆಚ್ಚಿನ ನಾಯಕರು, ವಸತಿ ಸಚಿವರಾದಂಥ ಸನ್ಮಾನ್ಯ ಜಮೀರ್ ಅಹ್ಮದ್ ಖಾನ್ ಅವರ ಒಂದು ದೂರದೃಷ್ಟಿಯಿಂದ ಬಹುಶಃ ಬಡವರ ಬಗ್ಗೆ ವಿಶೇಷವಾದಂಥ ಒಂದು ಕಾಳಜಿ, ಒಂದು ಬದ್ಧತೆ ಇರೋದರಿಂದ ಬಹುಶಃ ಇವತ್ತು ಏನು ಹಿಂದೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ 1,80,000 ಮನೆಗಳು ಎಲ್ಲೋ ಒಂದು ಕಡೆ ನೆನೆಗುಂದಿಗೆ ಬಿದ್ದಿತ್ತದು.
ಹ್ಮ್
ಹಿಂದೆ ಅವರು, ಯಾಕಂದ್ರೆ ಸರ್ಕಾರ ನಮ್ಮದು ಕಂಟಿನ್ಯೂ ಆಗಲಿಲ್ಲ.
ಹೌದು ಹೌದು.
ಮುಂದೆ ಒಂದು ವರ್ಷ ಮಾತ್ರ ಸಮ್ಮಿಶ್ರ ಸರ್ಕಾರ ಬಂತು.
ಹ್ಮ್ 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 ಹ್ಮ್
ತದನಂತರ 4 ವರ್ಷಗಳ ಕಾಲ BJP ಆಡಳಿತ ಇತ್ತು. ಆ ಸಂದರ್ಭದಲ್ಲಿ ಇದನ್ನ ಮನೆಗಳು ಕಟ್ಟುವಂಥ ಪ್ರಯತ್ನನೇ ಮಾಡಲಿಲ್ಲ.
ಹ್ಮ್
ಕಾರಣ ಅಂತಂದ್ರೆ ಬೆನಿಫಿಷರಿ ಕಾಂಟ್ರಿಬ್ಯೂಷನ್ನು ಸುಮಾರು 4ರಿಂದ 5 ಲಕ್ಷ ಕೊಡಬೇಕಾಗಿತ್ತು.
ಹ್ಮ್
ಅದನ್ನು ಕೊಡುವಂಥ ಸ್ಥಿತಿವಂತರು ನಾವು ಬೆನಿಫಿಷರೀಸ್ ಇರಲಿಲ್ಲ.
ಹ್ಮ್
ಆ ಸಂದರ್ಭದಾಗ ಬಹಳಷ್ಟು ಅವರ ಒಂದು ಬಡತನ, ಆರ್ಥಿಕ ವ್ಯವಸ್ಥೆ ಮತ್ತು ಅವರು ವಾಸಿಸುವಂಥ ಪ್ರದೇಶ ಇವನ್ನೆಲ್ಲ ಕೂಡ ನೋಡಿದಾಗ ಜಮೀರ್ ಅಹ್ಮದ್ ಖಾನ್ ಅವರು ನಾನು ಏನಾದರೂ ಮಾಡಲೇಬೇಕು ಅಂತೇಳಿ ಹಠ
ಹ್ಮ್ ಹ್ಮ್ ಹಠ. <laughs> ಹಾ
ಹಿಡಿದು ಬಹಳಷ್ಟು ಬಾರಿ CM ಅವ್ರಿಗೆ ಕನ್ವಿನ್ಸ್ ಮಾಡಿ ಮತ್ತು FD ಕಡೆ ಕೂತ್ಕೊಂಡು ಸುಮಾರು ಹತ್ತಾರು ಮೀಟಿಂಗ್ಸ್ಗಳನ್ನು ಮಾಡಿ ಕೊನೆಗೂ ಕೂಡ ವಿಶೇಷವಾಗಿ ಬೆನಿಫಿಷರಿ ಕಾಂಟ್ರಿಬ್ಯೂಷನ್ 4 ಲಕ್ಷನೂ ಕೂಡ ನಾವೇ ಕೊಡ್ತೀವಿ ಅನ್ನುವಂಥ ಮಹತ್ತರವಾದಂಥ ಘೋಷಣೆ ಮಾಡಲಿಕ್ಕೆ ಕಾರಣೀಭೂತರು ಯಾರಾದರೂ ಇದ್ದರೆ ಬಹುಶಃ ಅದು ನಮ್ಮ ಜಮೀರ್ ಅಹ್ಮದ್ ಖಾನ್ ಸಾಹೇಬರು ಅಂತೇಳಿ.
ಹಾ ಹ್ಮ್
ಬಹುಶಃ ನನ್ನ ಅದೃಷ್ಟ ಅಂತಂದರೆ ಅವರ ಒಂದು ಸಚಿವ ಒಂದು ಅಡಿಯಲ್ಲಿ ನಾನು ಕೂಡ ಸ್ಲಮ್ ಬೋರ್ಡ್ ಚೇರ್ಮನ್ ಆಗಿ ಕೂಡ ಕೆಲಸ ಮಾಡುವಂಥ ಅವಕಾಶ ದೊರಕಿತ್ತು.
ಹೌದು.
ಇವತ್ತು ಅವರು ನನ್ನ ಅದಾದಮೇಲೆ ಬಹುಶಃ ನಾನು ಕೂಡ ಹಲವಾರು ಮೀಟಿಂಗ್ ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಮುಖ್ಯಮಂತ್ರಿಗಳ ಕಡೆ ಬಳೆ ಹೋಗಿ ಅನೇಕ ಮೀಟಿಂಗ್ಗಳನ್ನು ಮಾಡಿ ನಾವು ಏನಾದರೂ ಕೊಡಬೇಕಾದ್ರೆ ಬಡವರಿಗೆ ಕೊಡಬೇಕು.
ಹಾ. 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 ಹೌದು.
ಮೇಜರ್ ನಮ್ಮ ಅಲೋಕೇಶನ್ನು, ಎಜುಕೇಷನ್ನು,
ಹ್ಮ್.
ಆಮೇಲೆ ಹೆಲ್ತು, ತದನಂತರ ಈ ಇನ್ಫ್ರಾ ಆ್ಯಂಡ್ ಹೌಸಿಂಗ್ ಪರ್ಪಸ್ ನಾವು ಕೊಡಬೇಕು.
ಹ್ಮ್ ಹ್ಮ್ ಹ್ಮ್.
ವಿಶೇಷವಾಗಿ ಸ್ಲಮ್ ಅಂದ ತಕ್ಷಣ 80% ಅಲ್ಲಿ ಶೋಷಣೆಗೊಳಗಾದಂಥ ಜನ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, Weaker section, financially weaker section, ಆ ಜನಾಂಗ ಇರೋದ್ರಿಂದ ಬಹುಶಃ ನಾನು ನನಗೆ ಭಾಳ ಒಳ್ಳೆ ಅವಕಾಶ ಸಿಕ್ತು ಕೆಲಸ ಮಾಡಲಿಕ್ಕೆ.
ಹ್ಮ್. ಫೈನಾನ್ಷಿಯಲಿ ಹಿಂದುಳಿದವರು, ಹೌದು. ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದು ಕೂಡ ನಮ್ಮ ಪವರ್ಫುಲ್ ಮಿನಿಸ್ಟ್ರು ನಮ್ಮ
ಅಲ್ಲ, ನಾನು ನೋಡ್ತಾ ಇದ್ದೀನಿ ಸರ್, ನಾನು ಬಂದು ಸುಮಾರು ದಿನ ಆಯ್ತು, ಕಾಲಿಗೆ ಚಕ್ರ ಕಟ್ಕೊಂಡು ಒಂದ್ ನಿಮಿಷನೂ ಟೈಮ್ ಕೊಡ್ದಂಗೆ, ಒಂದ್ ನಿಮಿಷನೂ ಫ್ರೀ ಇಲ್ದಂಗೆ ಅಷ್ಟು ಉತ್ಸಾಹದಿಂದ ಓಡಾಡ್ತಾ ಇದ್ದೀರಿ.
<laughs> ಅಲ್ಲ, ನಮ್ಗೆ ಉತ್ಸಾಹ ಬರೋಕ್ಕೆ ಕಾರಣ ಅಂತಂದ್ರೆ ನಮ್ಮ ಪವರ್ಫುಲ್ ಮಿನಿಸ್ಟರ್ ಅದಾರ ಜಮೀರ್ ಅಹಮದ್ ಖಾನ್ ಸಾಹೇಬ್ರು ಇರೋದ್ರಿಂದ ಅದೊಂದು ನಮಗೆ ಶಕ್ತಿ, ಅದು ಟಾನಿಕ್ ಅದು.
<laughs> ಹಾ. ಹಾ. ಓಕೆ.
ಅವ್ರು ಇರೋದ್ರಿಂದ ನನಗೆ ಬಹಳ ಒಳ್ಳೆ ಕೆಲಸ ಮಾಡುವಂಥ ಅವಕಾಶನೂ ಸಿಕ್ತು.
ಹ್ಮ್. ಹಾ ಹಾ.
ಮುಖ್ಯಮಂತ್ರಿಗಳು ಅವರ ಒಂದು ದೂರದೃಷ್ಟಿ ಇಟ್ಕೊಂಡು ವಿಶೇಷವಾಗಿ ಅವರಿಗೆ ಬಡವ್ರ ಬಗ್ಗೆ ವಿಶೇಷವಾದಂಥ ಕಾಳಜಿ ಇರೋದ್ರಿಂದ ಭಾಳ ದೊಡ್ಡ ಬಜೆಟ್ ಅಲೋಕೇಶನ್ ಇವತ್ತು ಒಂದು, ಅದರಲ್ಲಿ ಕೂಡ ಸುಮಾರು 7,000 ಕೋಟಿ ವಿಶೇಷವಾದಂಥ ಹೌಸಿಂಗ್ ಪರ್ಪಸ್ ಅದನ್ನೇ ಅಡಿಷ್ನಲ್ ಆಗಿ ಕೊಡುವಂಥ ಕೆಲಸ ಏನು ಮಾಡಿದರು, ಆ ನಿಟ್ಟಿನಲ್ಲಿ ಇವತ್ತು ಈ ಮನೆಗಳೆಲ್ಲ ನಮಗೆ ಮತ್ತೆ ಟೇಕಪ್ ಆಗುವಂಥದ್ದು.
ಕಾಳಜಿ. ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ.
ನಾನು ಚೇರ್ಮನ್ ಆದ ತಕ್ಷಣವೇ ಸುಮಾರು 36,000 ಮನೆಗಳನ್ನು ಬೆಂಗಳೂರಿನಲ್ಲಿ ಫಸ್ಟ್ ಫೇಸ್ನಲ್ಲಿ ನಾವು ಇನಾಗ್ರೇಟ್ ಮಾಡಿದ್ವಿ.
ಹಾ ಹಾ. ಹಾ ಹಾ. ಹೌದು.
ಇದು ಎರಡನೇ ಹಂತದಲ್ಲಿ 42,345 ಮನೆಗಳನ್ನು ಇನಾಗ್ರೇಷನ್ ಮಾಡ್ತಾ ಇದ್ವಿ.
ಹಾ. ಹ್ಮ್.
ಭಾಳ ಅದ್ಭುತವಾದಂಥ ಒಂದು ನನ್ನ ಒಂದು ಚೇರ್ಮನ್ ಅವಧಿಯಲ್ಲಿ ಇಂಥ ಅದ್ಭುತವಾದಂಥ ಕೆಲಸ ಮಾಡಿತ್ತು.
ಖುಷಿ ಆಗ್ತಾ ಇದೆ. <chuckles> ಹಾ.
ಸಾವಿರಾರು ಜನರಿಗೆ ತಲೆ ಮೇಲೆ ಸೂರು ಕೊಡುವಂಥ ಬಹಳ ಮಹತ್ತರವಾದಂಥ ಯೋಜನೆ ಬಹುಶಃ ನನಗೆ ಭಾಳ ತೃಪ್ತಿ ತಂದಿದೆ, ಸಂತಸ ತಂದಿದೆ.
ಹೌದು. ಓಕೆ, ಸಂತಸ ಇದೆ. <laughs> Right sir.
ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಕೂಡ
ಹ್ಮ್.
ಸಮಾಜ ನಿರ್ಮಾಣ ಆಗಬೇಕು. ಹಿಂದೆ ಅಣ್ಣ ಬಸವಣ್ಣನವರ ಕಾಲದಿಂದ ಕೂಡ ಅದೇ ಒಂದು ವಾದ ಇತ್ತು, ಸಾಮಾಜಿಕ ನ್ಯಾಯ ಸಿಗಬೇಕು, ಸಮಾನತೆ ಸಿಗಬೇಕು, ಸರ್ವರಿಗೂ ಸಮಪಾಲು ಸಿಗ್ಬೇಕನ್ನುವಂಥದ್ದು ಬರೀ ನಾವು ಹೇಳಿಕೆಗಳ ಹೇಳುವುದಷ್ಟೇ ಆಗಿತ್ತು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಬಹುಶಃ ಈ ದೇಶದಲ್ಲಿ ಬಡವರ ಶ್ರೀಮಂತರ ಅಂತರ ಬಹಳ ದೊಡ್ಡದಿದೆ.
ಹೌದು. ಹ್ಮ್.
ಇವತ್ತು ಬಡವರ ಪರಿಸ್ಥಿತಿ ನೋಡಿದರೆ ಆ ಮನೆಗಳು ವಾಸಕ್ಕೆ ಯೋಗ್ಯ ಇಲ್ಲ.
ಹ್ಮ್.
ಎಲ್ಲೋ ಒಂದು ಕಡೆ ಬಾತ್ರೂಮ್ ಎಲ್ಲಿದೆ, ಪಕ್ಕದಲ್ಲೇ
<chuckles> ಹೌದು.
ಮಲ್ಕೊಳ್ತಾರೆ.
ಮಲ್ಕೊಳ್ತಾರೆ, ಅಲ್ಲೇ ಅಡಿಗೆ ಮಾಡ್ತಾರೆ.
ಹೌದು ಹೌದು
ಮತ್ತೆಲ್ಲ ಡ್ರೈನೇಜು ಸರಿಯಾದಂಥ UGD ವ್ಯವಸ್ಥೆ ಇರೋದಿಲ್ಲ, ಡ್ರೈನೇಜ್ ಅಲ್ಲೇ ಪಾಸ್ ಆಗ್ತಿರ್ತದೆ.
ಹೌದು.
ಸಾಕಷ್ಟು ಸಾಂಕ್ರಾಮಿಕ ರೋಗಗಳಿಗೆ ಮಕ್ಕಳು ತುತ್ತಾಗ್ತಾರೆ.
ಹೌದು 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 ಹೌದು.
ಕಾಲ್ರಾ ಈಗ ಎಲ್ಲ ನಾವೆಲ್ಲ ನೋಡಿದೀವಿ, ಬಹಳಷ್ಟು ಕಾಯಿಲೆಗಳನ್ನು ಮೇಲಿಂದ ಮೇಲೆ.
ಸರ್, ನಾನು ಮತ್ತೊಂದು ಹೇಳಬೇಕು ಪ್ರಸಾದ್ ಸರ್, ಒಂದು ಸರ್ವೆ ಪ್ರಕಾರ ಅದೇ ಮನೆಯಲ್ಲಿ ಈ ಕಟ್ಟಿಗೆಗಳನ್ನ ಉರಿಸೋದ್ರಿಂದ ಅಥವಾ ಕುಕ್ ಮಾಡೋದ್ರಿಂದ ಅವ್ರಿಗೆ ಕ್ಯಾನ್ಸರ್ನಂತ ಕಾಯಿಲೆಗಳು ಕೂಡ ಬರ್ಬೋದು ಅಂತ.
ಖಂಡಿತವಾಗಿ ಕೂಡ ಅವರು ಅನೇಕ ಬಡವರೇ ತುತ್ತಾಗ್ತಾ ಇರೋದು. ಸರಿಯಾದಂಥ ಒಂದು ಒಳ್ಳೆ ಊಟ ಸಿಗಲ್ಲ ಅವ್ರಿಗೆ, ಮತ್ತು ಸರಿಯಾದಂಥ ಗಾಳಿ ಬೆಳಕು ಇಲ್ಲದಂಥ ವ್ಯವಸ್ಥೆ, ಎಲ್ಲನೂ ಕೂಡ ಸಮಸ್ಯೆಗಳನ್ನು.
ಹೌದು, ಮನೆ, ಹೌದು.
ಅದರಲ್ಲಿ ಕೂಡ ಇವರು ಕಟ್ಟಿಗೆ ಒಲೆಗಳನ್ನು ಹಚ್ಚುವಂಥದ್ದು, ಆ ಹೊಗೆಯೆಲ್ಲ ಅಲ್ಲೇ ಆಡ್ತದೆ.
ಹ್ಮ್ ಹ್ಮ್
ಇವೆಲ್ಲ ಪರಿಸ್ಥಿತಿಯಿಂದ ಇವರು ಕ್ಯಾನ್ಸರು, ಬೇರೆ ಬೇರೆ ಮಾರಕ ರೋಗಗಳಿಂದ ತುತ್ತಾಗ್ತಾ ಇರೋದು ಸರ್ವೇ ಸಾಮಾನ್ಯ.
ಹ್ಮ್ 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 ಹ್ಮ್
ಆ ನಿಟ್ಟಿನಲ್ಲಿ ಇವತ್ತು ಬಹಳ ಅಚ್ಚುಕಟ್ಟಾದಂಥ, ಬಹಳ ಅದ್ಭುತವಾದಂಥ ಮನೆಗಳು ನೋಡಿ ಇದ್ರದ್ದು.
ಹ್ಮ್ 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 ಹ್ಮ್. ಹೌದು.
ಆ ಮನೆಗಳು ನೀವು ಎಂಟ್ರಿ ಆದರೆ ಬಹುಶಃ ನಿಮ್ಗೆ ಯಾರಿಗೂ ಅನ್ಸೋದಿಲ್ಲ ಎಲ್ಲಿನೂ ಕೂಡ ಇದು ಕಡು ಬಡವರು ವಾಸ ಮಾಡುವಂಥ ಒಂದು ಅಪಾರ್ಟ್ಮೆಂಟ್ ಅಂತೇಳಿ ಎಲ್ಲಿನೂ ಕೂಡ ನಿಮಗೆ ಕಾಣೋದಿಲ್ಲ.
ಹ್ಮ್ ಹ್ಮ್ <laughs> ಹ್ಮ್. ಹೌದು. ಐಷಾರಾಮಿ ಲೇಔಟ್ ತರ ಅನ್ಸುತ್ತೆ.
ಅದೇ ಥರ ಅನಿಸ್ತದ. ಭಾಳ ಜನ ನನಗೆಲ್ಲ ಬಂದಂಥ ಅಧಿಕಾರಿಗಳು ಹೇಳ್ತಿದ್ರು, ನಮಗೂ ಒಂದಷ್ಟು ಇಲ್ಲಿ ಕೊಟ್ಟರೆ ನಾವು ಇಲ್ಲೇ ಇರ್ತೀವ್ರಿ ಅಂತೇಳಿ.
ಹಾ. ನಮ್ ಟೀಮ್ನವರು ಕೇಳ್ತಿದ್ದಾರೆ ಸರ್.
ನಮ್ ನಮ್ ನನ್ ಎಲ್ಲರೂ ಕೇಳ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಪೊಲೀಸ್ ಕಮಿಷನರ್ ಬಂದಾಗ, ಸರ್ ನಮ್ಮ ಸ್ಟಾಫ್ನವ್ರಿಗೆ ಕೊಟ್ಬಿಡಿ ಸರ್ ಇಲ್ಲಿ ಅಂತ ಮನೆಗಳಂತೂ ಕೂಡ ಕೇಳ್ತಾ ಇದ್ರು.
<laughs> ಸೋ ಸ್ವೀಟ್. ಹಾ ಹಾ.
ಅಷ್ಟು ಅದ್ಭುತವಾಗಿ ನಾವು ನನ್ನ ಮತ್ತು ಮಂತ್ರಿಗಳ ಒಂದು ದೂರದೃಷ್ಟಿ ಏನಂದ್ರೆ, ನಾವು ಯಾವ ರೀತಿ ಒಳ್ಳೆ ವಾತಾವರಣದಲ್ಲಿ ಒಳ್ಳೆ drain, UGD line, 24x water connection, electricity supply, ಇವೆಲ್ಲ ಕೂಡ ನಾವು ಯಾವ ರೀತಿ ಎಂಜಾಯ್ ಮಾಡ್ತಾ ಇದ್ವಿ, ಬಡವ್ರಿಗೂ ಕೂಡ ಅದು ಆ ಅವಕಾಶ ದೊರಕಲಿ ಅಂತೇಳಿ.
ಹ್ಮ್ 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 ಹ್ಮ್. ಅವ್ರಿಗೂ ಸಿಗ್ಲಿ ಅಂತ. ಹೌದು ಹೌದು
ಬಹುಶಃ ನೋಡಿ ನೀವು ಈ UGDಗಳನ್ನು ನೋಡ್ರಿ, ಎಷ್ಟು ಅದ್ಭುತವಾಗಿ ಇದನ್ನೆಲ್ಲ ಕೂಡ ಇದರ ಕವರೇಜ್ ಕೂಡ ಎಲ್ಲ ನಾವೆಲ್ಲ ಸ್ಟೀಲ್ ಇದನ್ನು ಕೂಡ ಮಾಡಿದ್ದೀವಿ.
ಹೌದು ಹೌದು
ಭಾಳ ಕ್ಲೀನಿಂಗು ಕೂಡ ಭಾಳ ಸಿಸ್ಟಮೆಟಿಕ್ ಆಗಿ ತೆಗೆದು ಕ್ಲೀನ್ ಮಾಡುವಂಥದ್ದು, ವಾಟರ್ ಫ್ಲೋ ಕೂಡ ನೀಟಾಗಿ ಆಗುವಂಥದ್ದು.
ಹೌದೌದು. ಹ್ಮ್ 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 ಹ್ಮ್.
ಮತ್ತು ನೋಡಿ 8 1 ಸೈಂಟಿಫಿಕ್ ಆಗಿ ಮಾಡಿದ್ವಿ.
ಅಂಡ್ ತುಂಬಾ ಸೈಂಟಿಫಿಕ್ ಆಗಿದೆ ಸರ್. ಹೌದು.
ಈಗ ಒಂದು ಅಪಾರ್ಟ್ಮೆಂಟ್ಗೆ ಪಕ್ಕಕ್ಕೆ ನೀವು ತೆಗೆದುಕೊಂಡಾಗ ಡಿಸ್ಟೆನ್ಸ್ ಮಾಡಿದ್ವಿ, ಎಲ್ಲ ಹತ್ಕೊಂಡು ಹತ್ಕೊಂಡು ಮಾಡಿಲ್ಲ.
ಡಿಸ್ಟೆನ್ಸು ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಈ ಪ್ರೈವೇಟ್ ಅಪಾರ್ಟ್ಮೆಂಟ್ ಯಾವ ಥರ ಇರ್ತದೆ ಅಂದರೆ ವೆಂಟಿಲೇಷನ್ ಪ್ರಾಬ್ಲಮ್ ಆಗಬಾರ್ದು, ಗಾಳಿ ಬೆಳಕು ಇರಬೇಕು, ಮತ್ತು ಎಲ್ಲ ರೀತಿಯ ನಾವು ವಿಚಾರ ಮಾಡಿಕೊಂಡು ಅದ್ರ ಜೊತೆಗೆ ಇಲ್ಲಿ ಒಂದು ಲೈಬ್ರರಿ ಕಟ್ತಾ ಇದ್ದೀವಿ.
ಹೌದು ಸರ್, ಪ್ರೈವೇಟ್, ಹೌದು. ಹಾ. ಹ್ಮ್ ಹ್ಮ್
ಒಂದು ನಮ್ಮ ಕ್ಲಿನಿಕ್ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದು ಬಿಲ್ಡಿಂಗು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈ ಸುಮಾರು ಇನ್ನು ಕೆಲವು ದಿನಗಳಲ್ಲಿ ಮುಂದೆ ಒಂದು ಸುಮಾರು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಹೈಟೆಕ್ ಕಾಂಪ್ಲೆಕ್ಸ್ ಮಾಡಿ ಅದನ್ನು ಕೂಡ ಎಲ್ಲ ರೀತಿಯ ಶಾಪಿಂಗ್ ಮಾಲ್ ಇಲ್ಲೇ ಆಗ್ಬೇಕು.
ಹ್ಮ್ ಹ್ಮ್. ಓಕೆ.
ಆ ರೀತಿ ಗಾರ್ಡನ್ ಮಾಡಿದ್ವಿ, ಫೌಂಟೇನ್ ಮಾಡಿದ್ವಿ, ಈ ರೀತಿ ಒಳ್ಳೆ ಗಿಡಗಳನ್ನು ಕೂಡ ಹಾಕಿದ್ವಿ.
ಹಾ.
ಬಹುಶಃ ಅವರು ಇಲ್ಲಿ ಬಂದ ಮೇಲೆ ಆ ಒಂದು ವ್ಯವಸ್ಥೆಯಿಂದ ಇಲ್ಲಿ ಬಂದ ಮೇಲೆ ಅವ್ರಿಗೂ ಅನ್ನಿಸ್ತದೆ, ಇನ್ನು ನಾವು ಬದಲಾವಣೆ ಆಗಬೇಕು, ನಮ್ಮ ಮಕ್ಕಳು ಕೂಡ ಇನ್ಮೇಲೆ ಒಳ್ಳೆ ರೀತಿಯಲ್ಲಿ ಜೀವನ ಮಾಡಬೇಕು, ನಮ್ಮಲ್ಲಿ ಕೂಡ ಬದಲಾವಣೆ ಬರ್ಬೇಕನ್ನುವಂಥ ಭಾವನೆ ಮೂಡ್ಬೇಕಂತೇಳಿ ಈ ರೀತಿಯ ಒಂದು ಚಿಂತನೆ ಮಾಡಿದ್ವಿ.
ಹೌದು, ಇರ್ಬೇಕು. ಹೌದು ಹೌದು. ಹಾ ಹಾ. ಮತ್ತೊಬ್ಬ ಪ್ರತಿಯೊಬ್ಬ ನಾಗರಿಕನಿಗೆ ಇರುವಂತದ್ದು ಜವಾಬ್ದಾರಿ ಏನಂದ್ರೆ ಸರ್, ಇದ್ದಿದ್ದನ್ನ ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋದು. ನೀವೆಲ್ಲ ಇಷ್ಟು ಶ್ರಮ ವಹಿಸಿ, ಇಷ್ಟೆಲ್ಲ ಪ್ಲಾನ್ ಮಾಡಿ, ಇಷ್ಟೆಲ್ಲ ಸೈಂಟಿಫಿಕ್ ಆಗಿ ಯೋಚನೆ ಮಾಡಿ ಇಷ್ಟು ಒಳ್ಳೊಳ್ಳೆ ಮನೆ ಕಟ್ಟಿದ್ದೀರಾ. ಈಗ ಈ ಮನೆಯಲ್ಲಿ ವಾಸ ಮಾಡೋರ್ ಜವಾಬ್ದಾರಿ ಏನು, ಅದ್ರ ಬಗ್ಗೆ ಹೇಳ್ಬಿಡಿ.
ಖಂಡಿತವಾಗಿ ಕೂಡ ಇಷ್ಟು ಅದ್ಭುತವಾದಂಥ ಮನೆಗಳು ಸರ್ಕಾರದಿಂದ ನೂರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಂಥ ಮನೆಗಳನ್ನು ಇನ್ನು ನಿರ್ಮಾಣ ಮಾಡಿದ್ವಿ.
ಹ್ಮ್ ಹ್ಮ್.
ಬಹುಶಃ ಇವರು ಕೂಡ ಮುಂದಿನ ಜೀವನ ಮಟ್ಟ ಅವರು ಸುಧಾರಣೆ ಆಗಬೇಕು.
ಹೌದು.
ಅವರ ಒಂದು ಹೆಲ್ತ್ ಆಗಲಿ, ಲೈಫ್ ಸ್ಟೈಲು ಎಲ್ಲನೂ ಕೂಡ ಬದಲಾವಣೆ ಆಗಬೇಕು, ಅವ್ರ ಲೈಫ್ ಸ್ಟೈಲ್ ಬದಲಾವಣೆ ಆಗಬೇಕು.
ಲೈಫ್ ಸ್ಟೈಲು. ಹ್ಮ್ ಹ್ಮ್
ಇತ್ತೀಚಿನ ದಿನಗಳಲ್ಲಿ ಇವತ್ತು ಬದಲಾವಣೆ ಬಹಳ ಆಗಿದೆ.
ಹ್ಮ್
ನಾವೆಲ್ಲ ಹಿಂದಿನ ಕಾಲದಲ್ಲಿ ಕಂಪೇರ್ ಮಾಡಿದರೆ ಇವತ್ತು ಬಹಳ ದೊಡ್ಡ ಬದಲಾವಣೆಯನ್ನು ಕಾಣ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್.
ಇವತ್ತು ಶ್ರೀಮಂತರು ಯಾವ ರೀತಿ ಜೀವನ ಮಾಡ್ತಾ ಇದ್ದಾರೆ ಅದೇ ರೀತಿ ಇವರು ಕೂಡ ಎಲ್ಲ ಫೆಸಿಲಿಟೀಸ್ ಕೊಟ್ಟಿದ್ದೀವಿ.
ಜೀವನ ಮಾಡ್ಬೇಕು. ಹಾ.
ನಿಮಗೂ ಕೂಡ ಇದರ ಉಪಯೋಗ ಪಡ್ಕೊಳ್ಬೇಕು.
ಹೌದು ಹೌದು.
ನೀವು ಕೂಡ ನೀಟ್ನೆಸ್ ಮೇಂಟೈನ್ ಮಾಡಬೇಕು, ಈ ಗಿಡಗಳನ್ನು ಕಾಪಾಡುವಂಥದ್ದಾಗಬೇಕು, ಗ್ರೀನ್ರಿ ಆಗಬೇಕು, ಪಾರ್ಕ್ ಮೇಂಟೈನ್ ಮಾಡಬೇಕು, ಒಂದು ಅಸೋಸಿಯೇಷನ್ ಮಾಡ್ಕೊಳ್ಬೇಕು, ಕ್ಲೀನ್ನೆಸ್ ಮೇಂಟೈನ್ ಮಾಡಬೇಕು.
ಹಾ. ಹಾ. ಹೌದು. ಹ್ಮ್ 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 ಹ್ಮ್
ಅದೇ ರೀತಿ ಲೈಬ್ರರಿಗೆ ಮಕ್ಕಳನ್ನ ಹೆಚ್ಚಿಗೆ ಲೈಬ್ರರಿ ಕಳಿಸುವಂಥ ಕೆಲಸ ಮಾಡಬೇಕು.
ಹ್ಮ್ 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 ಹ್ಮ್
ಈ ರೀತಿ ತಮ್ಮಿಂದ ತಾವು ಒಂದು ಅಸೋಸಿಯೇಷನ್ ಮಾಡಿಕೊಂಡು ನಾವು ಕೂಡ ಯಾರಿಗೂ ಕಡಿಮೆ ಇಲ್ಲ ಅನ್ನುವಂಥ ಜೀವನ ಇವತ್ತು ನಡೆಸ್ಕೊಳ್ಳಿಕ್ಕೆ ಪೂರಕವಾದಂಥ ವಾತಾವರಣ ಮಾಡಿಕೊಟ್ಟಿದ್ದೀವಿ.
ಹ್ಮ್. ನಡ್ಸ್ಕೊಡ್ಬೇಕು. ಹಾ. ಹೌದು.
ಅದನ್ನು ಬರುವಂಥ ಜನರು ಅದನ್ನು ಕಾಪಾಡ್ಕೊಂಡು ಹೋಗ್ಬೇಕು, ಅವರ ಒಂದು ಲೈಫ್ ಸ್ಟೈಲ್ ಕೂಡ ಬದಲಾವಣೆ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಕೂಡ ನಮ್ಮ ಒಂದು ಚಿಂತನೆ.
ಹ್ಮ್ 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 ಹ್ಮ್. ಓಕೆ.
ಅದೇ ಮಟ್ಟದಲ್ಲಿ ಅವರ ಜೀವನ ಮಟ್ಟ ಕೂಡ ಸುಧಾರಣೆ ಆಗ್ಬೇಕು ಅನ್ನುವಂಥದ್ದು.
ರೈಟ್ ಸರ್, ಈ 24ನೇ ತಾರೀಕು ಹುಬ್ಬಳ್ಳಿಯ ಮಂಟೂರು ರಸ್ತೆಯಲ್ಲಿ ದೊಡ್ಡ ಪ್ರೋಗ್ರಾಮ್ ಕೂಡ ನೀವು ಹಮ್ಮಿಕೊಂಡಿದ್ದೀರಿ. ಯಾರೆಲ್ಲ ಭಾಗಿಯಾಗ್ತಾರೆ, ಯಾರ್ಯಾರು ಬರಬೇಕು, ಏನ್ ಪ್ಲಾನ್ಸು?
ಇದೊಂದು ಐತಿಹಾಸಿಕವಾದಂತಹ ಒಂದು ಕಾರ್ಯಕ್ರಮ, ಸಮಾರಂಭ.
ಹ್ಮ್ ಹ್ಮ್
ಬಹುಶಃ ನನಗೆ ಅನಿಸೋ ಮಟ್ಟಿಗೆ ನನ್ನ ಇಲ್ಲಿವರೆಗೆ ಪೊಲಿಟಿಕಲ್ ಪ್ರೋಗ್ರಾಮ್ ನೋಡಿದಾಗ ಇಷ್ಟು ದೊಡ್ಡ ಪೆಂಡಾಲ ನಾನು ಎಲ್ಲಿ ಕೂಡ ನೋಡಲಿಲ್ಲ.
ಹ್ಮ್ ಹ್ಮ್
ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಕೂಡ ನೋಡಲಿಲ್ಲ. ಅನೇಕ ಪ್ರೈಮ್ ಮಿನಿಸ್ಟರ್ ಪ್ರೋಗ್ರಾಮ್ಸ್ ಆದವು, ಚೀಫ್ ಮಿನಿಸ್ಟರ್ ಪ್ರೋಗ್ರಾಮ್ಸ್ ಆದವು,
ಹ್ಮ್
ಬೆಂಗಳೂರಿನಲ್ಲಿ ನೋಡಿದ್ದೀನಿ.
ಹ್ಮ್ ಹ್ಮ್
ಆದರೆ ಈ ಪ್ರಮಾಣದಲ್ಲಿ ಪೆಂಡಾಲ್ನ ನೋಡಿಲ್ಲ.
ಹ್ಮ್ ಹ್ಮ್.
1 ಲಕ್ಷ ಜನ ಸಿಟ್ಟಿಂಗ್ ಕೆಪಾಸಿಟಿ ಅರೇಂಜ್ಮೆಂಟ್ ಮಾಡಿದ್ದೀವಿ ನಾವು.
ವಾವ್. ಹ್ಮ್ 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 ಹ್ಮ್
ಇವತ್ತು ಇಂಥ ಅದ್ಭುತವಾದಂಥ ಕಾರ್ಯಕ್ರಮ ಬಹಳ ವಿಶೇಷ ಅಂದ್ರೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಬರ್ತಾರೆ, ನಮ್ಮ ಜನನಾಯಕರಾದಂಥ ಡೆಪ್ಟಿ CM DK Shivakumar ಅವರು ಬರ್ತಾರೆ.
ಹ್ಮ್ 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 ಹ್ಮ್.
ಅದರ ಮಿಗಿಲಾಗಿ ಬಹಳ ವಿಶೇಷ ಅಂತಂದರೆ ನಮ್ಮ AICC president, ಒಬ್ಬ ರಾಷ್ಟ್ರ ನಾಯಕ ಖರ್ಗೆ ಸಾಹೇಬರು ಕೂಡ ಬರ್ತಾ ಇದ್ದಾರೆ.
Kharge. ಹಾ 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 ಹಾ.
ಇದೀಗ ತಾನೇ ಅವ್ರ ಜೊತೆಗೆ ಮಾತಾಡಿದ್ದೀನಿ ಒಂದು ಹಾಫ್ ಆನ್ ಅವರ್ ಮುಂಚೆನೇ ಕೂಡ.
ಓಕೆ. ಹಾ ಹಾ ಹಾ
ಯಾವ ಕಾರಣಕ್ಕೂ ತಪ್ಪಿಸ್ಲೇಬಾರ್ದು ಸರ್, ಬರಲೇಬೇಕು ಅಂತೇಳಿ.
ಹಾ ಹಾ ಹಾ.
ಆಯ್ತಪ್ಪ, ನೀವು ಇಷ್ಟೆಲ್ಲ ಮಾಡ್ತಾಯಿದ್ರಿ, ನಾನು ಬಂದೇ ಬರ್ತೀನಿ ಅನ್ನುವಂಥ ಮಾತನ್ನು ಕೂಡ ಇದೀಗ ದೂರವಾಣಿ ಮೂಲಕ ಈಗ ಒಂದು ಅರ್ಧ ತಾಸು ಹಿಂದ್ಗಡೆನೆ ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ.
ಓಕೆ, ಅವರು ಹೇಳಿದ್ದಾರೆ. ಓಕೆ ಸರ್, ನಾನು ಹಾಂ
ಬಹುಶಃ ನಮಗಿದೊಂದು ಈ ಮಟ್ಟದಲ್ಲಿ ಬಡವರ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹ್ಮ್
ಅದಕ್ಕೆ ಹುಬ್ಬಳ್ಳಿ, ಧಾರವಾಡ ಅಷ್ಟೇ ಅಲ್ಲ, ನಾವು ಹೆಚ್ಚು ಈ ಭಾಗದಲ್ಲಿ ಎಲ್ಲ ಕಡೆ ಬೇರೆ ಬೇರೆ ಜಿಲ್ಲೆ ಏನು ಇನಾಗ್ರೇಷನ್ ಇದೆ ಅದು ವರ್ಚುವಲ್ ಮೂಲಕ ಇನಾಗ್ರೇಷನ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ಈ ಸರೌಂಡಿಂಗ್ನಲ್ಲಿ ಹಾವೇರಿ ಆ್ಯಂಡ್ ಗದಗ್ ಜಿಲ್ಲೆಯ ಏನು ಬೆನಿಫಿಷರೀಸ್ ಇದ್ದಾರೆ ಅವರೆಲ್ಲ ಬರುವಂಥ ಕರೆ ತರುವಂಥ ಪ್ರಯತ್ನ ಮಾಡಿದ್ವಿ.
ಹ್ಮ್ ಅವ್ರಿಗೂ ಒಂದು ಉತ್ಸಾಹ ಮೂಡ್ಲಿ, ಓಕೆ, ನಮಗೂ ಏನೋ ಆಗುತ್ತೆ,
ಅವ್ರಿಗೊಂದು ಉತ್ಸಾಹ ಮೂಡಲಿ. ಬಹುಶಃ ಇಲ್ಲಿ ಬಂದು ನೋಡಿದ ಮೇಲೆ, ಈ ಕಾರ್ಯಕ್ರಮ ನೋಡಿದ ಮೇಲೆ, ಈ ಮನೆಗಳು ನೋಡಿದ ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಅನಿಸ್ಬೇಕು, ನಾವು ಈ ಥರ ಆತ್ಮವಿಶ್ವಾಸ ಹೆಚ್ಚಿಸ್ಬೇಕು, ಈ ಥರ ಆಗಬೇಕು, ನಾವು ಈ ಥರ ಮಾಡಬೇಕು ಅನ್ನುವಂಥ ಒಂದು ಛಲ ಬರಬೇಕು.
ಆತ್ಮವಿಶ್ವಾಸ. ಹಾ
ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಭಾಳ ಅದ್ಭುತವಾದಂಥ ಕಾರ್ಯಕ್ರಮ.
ಹ್ಮ್ ಹ್ಮ್ ಹ್ಮ್
ಲಕ್ಷಾಂತರ ಜನರು ಈ ಕಾರ್ಯಕ್ರಮಕ್ಕೆ 2 ಲಕ್ಷಕ್ಕಿಂತ ಕಡಿಮೆ ಇರಂಗಿಲ್ಲ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಗ್ಯಾದರ್ ಆಗ್ತಾ ಇದೆ.
ಓಕೆ ಪ್ರಸಾದ್ ಸರ್, ನಾನು ಮತ್ತೊಂದು ವಿಚಾರ ನಿಮಗೆ ಕೇಳಲೇಬೇಕು. ಆ್ಯಕ್ಚುಲಿ ಯಾರ್ದಾದ್ರೂ ಮನೆಯಲ್ಲಿ ಕಾರ್ಯಕ್ರಮ ಇದ್ದಂಥ ಸಂದರ್ಭದಲ್ಲಿ ಅವರು ಎಲ್ಲದನ್ನ ಮರೆತು ಎಲ್ರಿಗೂ ಇನ್ವೈಟ್ ಮಾಡುವಂಥ ಕೆಲಸ ಮಾಡ್ತಾರೆ. ಇದೊಂದು ಸರ್ಕಾರಿ ಕಾರ್ಯಕ್ರಮ, ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ. ಎಲ್ರಿಗೂ ಅವ್ರವ್ರ ಮನೆ ಬಾಗಿಲಿಗೆ ಹೋಗಿ, ನೀವು ಯಾವ ಪಕ್ಷ ಎಲ್ಲಿ ಅವರು ಏನೂ ನೋಡ್ತಿಲ್ಲ ಸರ್, ಎಲ್ರಿಗೂ ಪರ್ಸ್ನಲಿ ಹೋಗಿ ಇನ್ವೈಟ್ ಮಾಡ್ತಾ ಇದ್ದೀರಿ.
ಇದು ಒಂದು ಸರ್ಕಾರಿ ಕಾರ್ಯಕ್ರಮ, ಇದೇನು ಪಾರ್ಟಿ ಪ್ರೋಗ್ರಾಮ್ ಅಲ್ಲ. ಅದರಲ್ಲಿ ವಿಶೇಷವಾಗಿ ಬಡವರ ಕಾರ್ಯಕ್ರಮ, ಬಡವರಿಗಾಗಿ ಸೂರನ್ನು ಕೊಡುವಂಥ ಕೆಲಸ, ಇದು ಬಡವರಲ್ಲಿ ದೇವರನ್ನು ಕಾಣುವಂಥ ಕೆಲಸ ನಾವು ಮಾಡಬೇಕು.
ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ಪಕ್ಷ ಭೇದ ಎಲ್ಲವನ್ನೂ ಕೂಡ ಮರೆತು ನಾನು ಪ್ರತಿಯೊಬ್ಬರ ಮನೆಗೂ ಇನ್ವೈಟ್ ಮಾಡ್ತಾ ಇದ್ವಿ.
ಹ್ಮ್ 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 ಹ್ಮ್
ಇವತ್ತು ನಿನ್ನೆ ಅರವಿಂದ್ ಬೆಲ್ಲದ ಮನೆಗೆ ನಾನು ಜಮೀರ್ ಅಹಮದ್ ಖಾನ್ ಸಾಹೇಬರು ಹೋಗಿ ಮಾತಾಡಿ ಬಂದಿದ್ವಿ.
ಹೌದು. ಹ್ಮ್ ಹ್ಮ್
ಇವರು ನಮ್ಮ ಜೋಶಿ ಸಾಹೇಬರು, ಸೆಂಟ್ರಲ್ ಮಿನಿಸ್ಟ್ರು, ಅವರು ಸಿಗಲಿಲ್ಲ, ದೂರವಾಣಿ ಮೂಲಕ ಅವ್ರಿಗೂ ಕೂಡ ಇನ್ವೈಟ್ ಮಾಡಿದ್ದೀವಿ.
ಹ್ಮ್ ಸೆಂಟ್ರಲ್ ಮಿನಿಸ್ಟರ್, ಹೌದು. ಹ್ಮ್ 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 ಹ್ಮ್
ಪ್ರತಿಯೊಬ್ಬರಿಗೂ ಕೂಡ, ಯಾರು ಪಕ್ಷ ಇದರಲ್ಲಿಲ್ಲ, ಎಲ್ಲರನ್ನು ಹೊರಟಿ ಸಾಹೇಬ್ರ ಮನೆಗೂ ಕೂಡ ನಾವು ಹೋಗಿದ್ವಿ.
ಹ್ಮ್ ಹ್ಮ್ ಹೊರಟ್ಟಿ ಸಾಹೇಬ್ರನ್ನು ಇನ್ವೈಟ್ ಮಾಡಿದ್ರು. ಹೌದು. ಹಾ ಹೌದು.
ಸಭಾಪತಿಗಳು ಅವ್ರು ಹೇಳಿದರು, ಖಂಡಿತವಾಗಿ ಕೂಡ ಬರ್ತೀನಿ ನಾನು, ಇಂಥ ಅದ್ಭುತವಾದಂಥ ಕಾರ್ಯಕ್ರಮ, ಬಡವರ ಕಾರ್ಯಕ್ರಮ, ಅದು ಏನೇ ಇರ್ಲಪ್ಪ ನಾನು ಬರ್ತೀನಿ.
ಹಾ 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 ಓಕೆ.
ಅದ್ರಾಗ ಜಮೀರ್ ಅಹಮದ್ ಸಾಹೇಬ್ರು ಮಾಡ್ತಾರ ಅಂತಂದ್ರೆ ನಾ ಬರ್ತೀನಪ್ಪ, ಬಡವ್ರ ಬಗ್ಗೆ ವಿಶೇಷ ಕಾಳಜಿ ಐತಿ.
ಹಾ ಹಾ
ಆ ಜಮೀರ್ ಅಹಮದ್ ಅಂತಂದ್ರೆ ನಾ ಏನೇ ನನ್ನ ಪ್ರೋಗ್ರಾಮ್ ಇದ್ರು ಕ್ಯಾನ್ಸಲ್ ಮಾಡಿ ಬರ್ತೀನಿ ಅಂತ ಹೇಳಿ ಬಹಳ ಅಂದ್ರೆ ನಮಗೇನು ಅನಿಸ್ತದೆ, ನಮ್ಮ ಲೀಡ್ರು ಯಾವ ಮಟ್ಟಕ್ಕೆ ಅವ್ರ ಬಗ್ಗೆ ಒಬ್ಬ ಲೀಡರ್ಸ್ಗಳಿಗೆ ಗೌರವ ಇದೆ, ಅಭಿಮಾನ ಇದೆ,
ಹಾ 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 ಗೌರವ ಇದೆ. ಹೌದು ಹೌದು. ಆಮೇಲೆ ಅವ್ರಿಗೆ ಏನೋ ಒಂದ್ ಮಾಡ್ತಾರೆ ಇವರು ಅನ್ನೋ ಕಾನ್ಫಿಡೆನ್ಸ್ ಇದೆ.
ಇದು ಇದೆ, ಅವ್ರ ಕಾನ್ಫಿಡೆನ್ಸ್ ಇದೆ.
ಹೌದು. ನಿಮ್ಮ ಇಂತಹ ಜನಪರ, ಬಡವರ ಪರ, ನಿರಾಶ್ರಿತರ ಪರ ಕೆಲಸ ಇದೆಯಲ್ಲ, ಇದರ ವೇಗ ಸುಂಟರಗಾಳಿ ತರ ಆಗ್ಲಿ ಅಂತ ನಾನು ಆಶಿಸ್ತೀನಿ. Thank you.
Thank you, thank you.
ಸರ್ಕಾರ ನಿಮಗಾಗಿ ಇಂತಹ ಒಳ್ಳೆ ಪ್ರಾಜೆಕ್ಟ್ ಅನ್ನ ತಂದಿದೆ, ಇಷ್ಟೊಳ್ಳೆ ಅಟ್ಮಾಸ್ಫಿಯರ್ ಅನ್ನ ಕಲ್ಪಿಸ್ಕೊಡ್ತಾ ಇದೆ. ನೀವು ಸ್ಲಮ್ ಮುಕ್ತರಾಗಬೇಕು ಅನ್ನುವಂತಹ ಉದ್ದೇಶ ಹೊಂದಿದೆ ಅಂತಂದ್ರೆ ನಿಮ್ಮ ಜವಾಬ್ದಾರಿ ಕೂಡ ತುಂಬಾನೇ ಇದೆ. ಈ ಮನೆ ಅಚ್ಚುಕಟ್ಟಾಗಿ ಕಟ್ಟಿದ್ದಾರೆ, ಆ ಮನೆನ ಅಷ್ಟೇ ಜವಾಬ್ದಾರಿಯಿಂದ ಅಷ್ಟೇ ಅಚ್ಚುಕಟ್ಟಾಗಿ ಇಟ್ಕೋಬೇಕು. ಕಾರಣ ಇದು ಸರ್ಕಾರದ ಮನೆಯಲ್ಲ, ಇದು ನಿಮ್ಮ ಮನೆ. ಇದನ್ನ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.